ನಮಸ್ಕಾರ. ನಲ್ಮೆಯ ಕನ್ನಡ ನಾಡಿನ ಪ್ರೀತಿಯ ಬಂಧುಗಳಲ್ಲಿ ಮುಖಾಮುಖಿ ಆಗ್ತಕ್ಕಂತಹ ಈ ಸಂದರ್ಭದ ವಿಶೇಷ ಏನಂದರೆ, ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ಲೋಕಸಭೆ ಚುನಾವಣೆ ನಮ್ಮೆದುರಿಗೆ ಬಂದು ನಿಂತಿದೆ. ಈ ಚುನಾವಣೆ ಭಾರತ ದೇಶದ ಭವಿಷ್ಯದ ದೃಷ್ಟಿಯಿಂದ, ಈ ದೇಶದ ಜನಸಮುದಾಯಗಳ ಹಿತದೃಷ್ಟಿಯಿಂದ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ಚುನಾವಣೆ. ಈ ಚುನಾವಣೆಯಲ್ಲಿ ಸರ್ವಾಧಿಕಾರಿ ಪ್ರವೃತ್ತಿಯನ್ನು ಸೋಲಿಸಬೇಕಾಗಿದೆ. ಈ ಚುನಾವಣೆಯಲ್ಲಿ ಪ್ರಜಾತಂತ್ರ ವಿರುದ್ಧವಾಗಿರ್ತಕ್ಕಂತಹ ನಡೆಯನ್ನು ಖಂಡಿಸಿ, ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರ್ತಕ್ಕಂತಹ ರಾಜಕೀಯ ಆಡಳಿತವನ್ನು ಸಂಪೂರ್ಣವಾಗಿ ಧಿಕ್ಕರಿಸಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ನಮ್ಮ ಮುಂದೆ ಇವತ್ತು ಎದುರಾಗಿದೆ. ಕಾರಣ, ಕಳೆದ 10 ವರ್ಷಗಳಲ್ಲಿ ಕೇಂದ್ರದಲ್ಲಿ 2 ಅವಧಿಯಲ್ಲಿ ಆಡಳಿತ ಮಾಡಿದಂತಹ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರ ಸಂಪೂರ್ಣವಾಗಿ ಹಸಿ ಹಸಿ ಸುಳ್ಳುಗಳನ್ನು ಹೇಳಿ ಜನರನ್ನು ವಂಚಿಸಿ ಮತವನ್ನು ಪಡೆದು ಪುನಃ ಮೂರನೇ ಬಾರಿಗೆ ಜನರನ್ನು ಇವತ್ತು ಮರಳು ಮಾಡ್ತಕ್ಕಂತಹ, ಜನರನ್ನು ಭ್ರಮಾಲೋಕಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ಅಪಾಯಕಾರಿ ರಾಜಕೀಯ ಸನ್ನಿವೇಶವನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಇವತ್ತು ನಾವು ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಂತಹ ಪ್ರಭುತ್ವದಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಅನ್ನ, ಬಟ್ಟೆ, ಉದ್ಯೋಗ, ಶಿಕ್ಷಣ, ಆರೋಗ್ಯ, ಸೂರು, ಇದನ್ನು ನಿರೀಕ್ಷೆ ಮಾಡ್ತೀವಿ. ಆದರೆ ಇಂತಹ ದಿನ ದಿನ ಜನರ ಬದುಕಿಗೆ ಪೂರಕವಾಗಿರ್ತಕ್ಕಂತಹ, ಜನರ ಬದುಕನ್ನು ಗಟ್ಟಿಗೊಳಿಸ್ತಕ್ಕಂಥ ಸವಲತ್ತನ್ನು ಕೊಡಬೇಕಾಗಿರ್ತಕ್ಕಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಪ್ರಜಾತಂತ್ರದ ನೆಲೆಯಲ್ಲಿ ಗೆದ್ದಿರ್ತಕ್ಕಂಥ ಸರ್ಕಾರ ಇವತ್ತು ಜನರ ನಡುವೆ ದ್ವೇಷವನ್ನು ಹುಟ್ಟಿಸಿ, ಧರ್ಮದ ಅಂಶಗಳನ್ನು ಮುಂದೆ ಮಾಡಿ ಇವತ್ತು ಒಂದು ಧರ್ಮದ ನಡುವೆ ವೈಷಮ್ಯವನ್ನು ಬಿತ್ತಕ್ಕಂಥ ಕೆಲಸಕ್ಕೆ ಅಧಿಕಾರದ ಗದ್ದಿಗೆ ಇರ್ತಕ್ಕಂಥ ಪ್ರಧಾನಿಯವರೇ ಇವತ್ತು ಮುಂದಾಗ್ತಾ ಇದ್ದಾರೆ ಅಂದರೆ, ಬಹುಶಃ ಮುಂದಿನ ದಿನಗಳಲ್ಲಿ ಭಾರತ ದೇಶದ ಭವಿಷ್ಯ ಅತ್ಯಂತ ಕರಾಳಮಯವಾಗಿದೆ. ಕಳೆದ ಒಂದು ದಿನಗಳ ಹಿಂದೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿದಂಥ ಒಂದು ಭಾಷಣ ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಇವತ್ತು ದಿಗ್ಭ್ರಾಂತಕ್ಕೊಳಪಡಿಸಿದೆ. ಅವರು ನೇರವಾಗಿ ಇವತ್ತು ಮಾತಾಡ್ತಿದ್ದಾರೆ. ಕಳೆದ 2 ಅವಧಿಯ ತನ್ನ ಆಡಳಿತಾವಧಿಯಲ್ಲಿ ತಾವು ಜನರಿಗೇನೂ ಮಾಡಿಲ್ಲ, ತಮ್ಮ ಆಡಳಿತ ಸಂಪೂರ್ಣವಾಗಿ ವಿಫಲತೆಯನ್ನು ಕಂಡುಕೊಂಡಿದ್ದೀವಿ, ಇದು ಜನ ಇವತ್ತು ನಮ್ಮನ್ನು ಧಿಕ್ಕರಿಸ್ತಾ ಇದ್ದಾರೆ ಅಂತಕ್ಕಂತಹ ಸತ್ಯಾಂಶವನ್ನು ಅರ್ಥಕೊಂಡಿರ್ತಕ್ಕಂಥ ಪ್ರಧಾನಿಯವರು ಇವತ್ತು ಪುನಃ ಆ ತಮ್ಮ ಆಡಳಿತದ ವೈಫಲ್ಯಗಳನ್ನು ಮುಚ್ಕೊಳ್ಳಿಕ್ಕೆ ಅವರು ಎತ್ತಿರ್ತಕ್ಕಂಥ ಹಿಡಿದಿರ್ತಕ್ಕಂಥ ಒಂದು ಮಾರ್ಗ ಅಂದರೆ ಜಾತಿ ಧರ್ಮಗಳ ಮಧ್ಯೆ ಮತ್ತೊಮ್ಮೆ ಕಂದಕವನ್ನು ಸೃಷ್ಟಿ ಮಾಡಿ ಓಟಿನ ಬೇಟೆಯಾಡಿ ಮೂರನೇ ಬಾರಿಗೆ ಅಧಿಕಾರ ಹಿಡಿಬೇಕು ಅಂಥೇಳಿ ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದುಬಿಟ್ರೆ ತಮ್ಮ ತಾಳಿಯನ್ನು ಕಿತ್ಕೊಳ್ತಾರೆ, ತಮ್ಮ ಆಸ್ತಿಯನ್ನು ಕಿತ್ಕೊಂಡು ಅಲ್ಪಸಂಖ್ಯಾತರು, ದಲಿತರು, ಮುಸಲ್ಮಾನರಿಗೆ ಇವತ್ತು ಹಂಚಿಕೆ ಮಾಡ್ತಾರೆ. ನೇರವಾಗಿ ಒಬ್ಬ ಪ್ರಧಾನಿ ಈ ರೀತಿ ಭಾವನೆಗಳನ್ನು ಕೆರಳಿಸ್ತಕ್ಕಂತಹ ಭಾಷಣ ಮಾಡ್ತಾರೆ ಅಂದರೆ ಈ ನಮ್ಮ ನರೇಂದ್ರ ಮೋದಿಯವರು ಭಾರತ ದೇಶದ 140 ಕೋಟಿ ಜನರ ಪ್ರಧಾನಿಯೋ ಅಥವಾ ಯಾವುದೋ ಒಂದು ಧರ್ಮ ಒಂದು ಜಾತಿ ಜನಾಂಗದ ಪ್ರಧಾನಿಯೋ ಅಂತಂತೇಳಿ ನಮಗೆ ಇವತ್ತು ಸಂಶಯ ಮೂಡಿಸ್ತಾ ಇದೆ. ಯಾವತ್ತೂ ಕೂಡ ಭಾರತ ದೇಶ ಧರ್ಮಕ್ಕೆ ಜಾತಿಗೆ ಪ್ರಾಧಾನ್ಯತೆ ಕೊಟ್ಟಿಲ್ಲ. ಭಾರತ ದೇಶದ ಸಂವಿಧಾನ ಧರ್ಮ ನಿರಪೇಕ್ಷಿತವಾಗಿರ್ತಕ್ಕಂಥ ಸಂವಿಧಾನ, ಯಾವುದೇ ಜಾತಿ ಧರ್ಮಕ್ಕೆ ಪ್ರಾಧಾನ್ಯತೆ ಇಲ್ಲದೆ ಇರತಕ್ಕಂಥ, ಸರ್ವರನ್ನು ಸಮನಾಗಿ ಕಾಣ್ತಕ್ಕಂಥ ಒಂದು ಧ್ಯೇಯ ಇರ್ತಕ್ಕಂಥ ಸಂವಿಧಾನ ನಮ್ಮದು. ಅಂತಹ ಸಂವಿಧಾನದ ಆಶಯಗಳಡಿಯಲ್ಲಿ ಆಡಳಿತ ಮಾಡಬೇಕಾಗಿರ್ತಕ್ಕಂಥ ಪ್ರಧಾನಿಗಳು ತನ್ನ ಸೋಲಿನ ಹತಾಶೆಯಿಂದ ನೇರವಾಗಿ ಇವತ್ತು ಧರ್ಮ ಜಾತಿಯನ್ನು ಇವತ್ತು ಈ ಚುನಾವಣೆಯಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಖಂಡಿತವಾಗ್ಲೂ ಕೂಡ ಮುಂದಿನ ದಿನ ಮುಂದಿನ ಬರ್ತಕ್ಕಂಥ ಆಡಳಿತ ಇವತ್ತು ಎಷ್ಟು ಕಠೋರವಾಗಿರುತ್ತೆ ಅಂತಕ್ಕಂಥದ್ದು ಊಹಿಸ್ಲಿಕ್ಕೂ ಕೂಡ ಇವತ್ತು ಅಸಾಧ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಕಳೆದ 10 ವರ್ಷಗಳಲ್ಲಿ ನಾವು ನೋಡಿದ್ದೀವಿ, ಅವರು ಅಧಿಕಾರಕ್ಕೆ ಬಂದಾಗ ಹೇಳಿದ್ದು ನಿಮ್ಗೆ ಉದ್ಯೋಗ ಕೊಡ್ತೀವಿ, ಬೆಲೆ ಏರಿಕೆ ತಡೆಗಟ್ತೀವಿ, ಭ್ರಷ್ಟಾಚಾರ ನಿಯಂತ್ರಣ ಮಾಡ್ತೀವಿ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಬಂದರು. ಆದರೆ ದೆಹಲಿಯಲ್ಲಿ ರೈತರು ವರ್ಷಾನುಗಟ್ಟಲೆ ಹೋರಾಟ ಮಾಡಿ ತಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಅಂದಾಗ ರೈತರ ನಡೆದಾಡ್ತಕ್ಕಂಥ ರಸ್ತೆಗೆ ಮೊಳೆ ಹೊಡೆದು ದೌರ್ಜನ್ಯ ಎಸೆದಂತಹ ಮೋದಿ ಸರ್ಕಾರ ರೈತರ ಸಮಸ್ಯೆ ಬಗೆಹರಿಸಲಿಲ್ಲ. ನಿರುದ್ಯೋಗಿ ಯುವಕರು ಉದ್ಯೋಗ ಬೇಕು ಅಂತೇಳಿ ಅರಸ್ತಾ ಇದ್ರೆ ಬೋಂಡಾ ಮಾರಕ್ಕೆ ಹೇಳಿದಂತಹ ಮೋದಿ ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ವಿಫಲ ಆಗಿದೆ. ಇವತ್ತು ನಾವು ದುಡಿದು ಏನಿವತ್ತು ನಮ್ಮ ಸಂಭಾವನೆಯಲ್ಲಿ ಬದುಕನ್ನು ಸಾಗಿಸ್ತಿದ್ವಿ, ಅದರಲ್ಲಿ ಇವತ್ತು ಜೀವನ ಮಾಡಲಿಕ್ಕೆ ಬೆಲೆ ಏರಿಕೆ ಇವತ್ತು ಭಾಳ ನಮಗೆ ಆ ಬೆಲೆ ಏರಿಕೆಯಿಂದ ಜೀವನ ನಡೆಸೋದೇ ಇವತ್ತು ದುಸ್ತರವಾಗಿರ್ತಕ್ಕಂಥ ಸಂದರ್ಭ. ಬೆಲೆ ಇಳಿಸಲಿಕ್ಕೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಈ ಸರ್ಕಾರ. ಬದಲಾಗಿ ಇವತ್ತು ತಮ್ಮ ನೋಡ್ತಾ ಇದ್ದೀರಿ, ಭ್ರಷ್ಟಾಚಾರ, ವಿದೇಶದಿಂದ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು. ಆದರೆ ನಾವು ಈ ಸರ್ಕಾರದ ಆಳ ಹೊಕ್ಕು ನೋಡಿದ್ರೆ ಈ ಜಗತ್ತಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಭ್ರಷ್ಟಾಚಾರಿ ಪಕ್ಷ ಅಂದರೆ ಅದು BJP ಅಂಥೇಳಿ ಇವತ್ತು ನಮ್ಮ ಮುಂದೆಲ್ರಿಗೂ ಕೂಡ ಇವತ್ತು ಗೊತ್ತಾಗಿದೆ. ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಸಂಗ್ರಹ ಮಾಡಲಿಕ್ಕೆ ಒಂದು ಕಾನೂನಾತ್ಮಕವಾಗಿರ್ತಕ್ಕಂತಹ ಬೆಂಬಲವನ್ನು ಗಳಿಸ್ಕೊಂಡಂತಹ ಮೋದಿಯವರು ಇವತ್ತು ಎಲೆಕ್ಟ್ರೋಲ್ ಬಾಂಡ್ಗಳ ಮೂಲಕ ಕಾರ್ಪೊರೇಟ್ ವಲಯದಿಂದ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಪಡೀಲಿಕ್ಕೆ ಅವಕಾಶವನ್ನು ಪಡ್ಕೊಂಡ್ರು. ಈ ಒಂದು ಅವಕಾಶವನ್ನು ದುರ್ಬಳಕೆ ಮಾಡಿಕೊಂಡು, ತಮ್ಮ ಅಧಿಕಾರವನ್ನು ಕೂಡ ದುರ್ಬಳಕೆ ಮಾಡಿಕೊಂಡು ಇವತ್ತು ಕಾರ್ಪೊರೇಟ್ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಉದ್ಯಮಿಪತಿಗಳಿಗೆ ಇವತ್ತು ಬೆದರಿಕೆಯನ್ನು ಒಡ್ಡಿ ಅವರಿಗೆ ಬೇಕಾಗಿರ್ತಕ್ಕಂಥ ಆಡಳಿತಾತ್ಮಕವಾಗಿರ್ತಕ್ಕಂಥ ಸಹಾಯ ಹಸ್ತವನ್ನು ಚಾಚೋ ಮುಖಾಂತರ ಇವತ್ತು ಕೋಟ್ಯಾಂತರ ರೂಪಾಯಿ ಹಣವನ್ನು ಇವತ್ತು ಪಡೆಯುವ ಮುಖಾಂತರ ಅತಿ ದೊಡ್ಡ ಭ್ರಷ್ಟಾಚಾರವನ್ನು ಇವತ್ತು ಮೋದಿಯವರು ಸರ್ಕಾರ ಎಸಗಿದೆ. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಎಲೆಕ್ಟ್ರೋಲ್ ಬಾಂಡ್ ಅಂತಕ್ಕಂಥದ್ದು ಅದು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು, ಅದು ಅಸಂವಿಧಾನಿಕ ಅಂಥೇಳಿ ಸ್ಪಷ್ಟವಾಗಿ ಹೇಳಿದೆ. ಆದರೆ ಇವತ್ತು ಮೋದಿಯವರು ಆ ಸುಪ್ರೀಂ ಕೋರ್ಟಿನ ಏನು ಆಶಯ ಇದೆ ಅದನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ಪುನಃ ಆ ಎಲೆಕ್ಟ್ರಾಲ್ ಬಾಂಡ್ಗಳ ಬಗ್ಗೆ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ಪ್ರಧಾನಮಂತ್ರಿಯವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದ್ರಲ್ಲಿ ಎಷ್ಟು ಪ್ರಾಮಾಣಿಕತೆಯನ್ನು ತೋರಿದ್ದಾರೆ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಬಂಧುಗಳೇ, ಇವತ್ತು ಕೋಮುವಾದಿ ರಾಜಕಾರಣಕ್ಕೆ ಇಂಬು ಕೊಡ್ತಕ್ಕಂತಹ, ಧರ್ಮ ದ್ವೇಷವನ್ನು ಹರಡ್ತಕ್ಕಂತಹ, ಇವತ್ತು ಜನಸಾಮಾನ್ಯರ ಸಮಸ್ಯೆಗಳನ್ನು ಸ್ಪಂದನೆ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರ್ತಕ್ಕಂತಹ, ಪ್ರಜಾತಂತ್ರಕ್ಕೆ ಪರ್ಯಾಯವಾಗಿ ರಾಜಪ್ರಭುತ್ವವನ್ನು ಮೆರಿಬೇಕು ಅಂತಕ್ಕಂತಹ, ಮತ್ತು ಏಕದೇಶ, ಏಕ ಚುನಾವಣೆ, ಏಕ ಸಂಸ್ಕೃತಿ ಅಂತಕ್ಕಂಥ ಏಕತ್ವವನ್ನು ಪ್ರತಿಪಾದಿಸಿ ಭಾರತ ದೇಶದ ವಿವಿಧತೆಯಲ್ಲಿ ಏಕತೆಯನ್ನು ಪ್ರತಿಪಾದಿಸ್ತಕ್ಕಂಥ ಬಹುತ್ವತೆಯನ್ನು ನಾಶ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಈ ಮೋದಿಯವರ ನಡೆ ಏನಿದೆ ಇದು ಭಾರತ ದೇಶದ ಸಂವಿಧಾನಕ್ಕೆ ಮತ್ತು ಪ್ರಜಾತಂತ್ರ ವ್ಯವಸ್ಥೆಗೆ ಅತ್ಯಂತ ಮಾರಕವಾಗಿರ್ತಕ್ಕಂತಹ ನಡೆ ಅಂಥೇಳಿ ನಮಗೀಗಾಗಲೇ ಗೊತ್ತಾಗಿದೆ. ಆ ಹಿನ್ನೆಲೆಯಲ್ಲಿ ಈ BJP ಏನು ಕಳೆದ 10 ವರ್ಷಗಳ ದುರಾಡಳಿತದ ಜನ ಬೇಸತ್ತಿದ್ದಾರೆ, ನಿರುದ್ಯೋಗದಿಂದ, ಬೆಲೆ ಏರಿಕೆಯಿಂದ, ಇವತ್ತು ಭ್ರಷ್ಟಾಚಾರದಿಂದ ನಲುಗೋಗಿದ್ದಾರೆ. ಇದನ್ನು ತಡಿಬೇಕಾದ್ರೆ ತಾವು ಈ ಸರ್ವಾಧಿಕಾರಿ ಪ್ರವೃತ್ತಿಯ, ಕೋಮುವಾದಿ ಪ್ರವೃತ್ತಿಯ BJPಯನ್ನು ಸೋಲಿಸಬೇಕಾಗಿರ್ತಕ್ಕಂಥ ರಾಜಕೀಯ ಅನಿವಾರ್ಯತೆ ನಮ್ಮ ಮುಂದೆ ಇವತ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷ ಇಡೀ ದೇಶಾದ್ಯಂತ BJPಯೇತರ ಎಲ್ಲ ರಾಜಕೀಯ ಶಕ್ತಿಗಳನ್ನು ಒಡಗೂಡಿಸಿ ಇವತ್ತು ಈ ದೇಶದ ಸ್ವಾತಂತ್ರ್ಯ ಸಂವಿಧಾನದ ರಕ್ಷಣೆ ಮಾಡಲಿಕ್ಕೆ ಪಣ ತೊಟ್ಟು ಅಭಿಯಾನವನ್ನು ಕೂಡ ನಡೆಸಿದೆ. ಅದರ ಭಾಗವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ 28 ಕ್ಷೇತ್ರಗಳಲ್ಲೂ ಕೂಡ ಸದ್ಯಕ್ಕೆ BJPಗೆ ಸೋಲಿಸಲಿಕ್ಕೆ ಶಕ್ತಿ ಇರ್ತಕ್ಕಂತಹ ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಬೆಂಬಲಿಸಲಿಕ್ಕೆ ಇವತ್ತು CPI ತನ್ನ ರಾಜಕೀಯ ನಿರ್ಣಯವನ್ನು ಇವತ್ತು ಅಂಗೀಕಾರ ಮಾಡಿದೆ. ಆ ಕಾರಣಕ್ಕೆ ತಮ್ಮ ಮುಂದೆ ನಾವು ಮನವಿ ಮಾಡ್ತಾ ಇದ್ದೀವಿ, ಈ ಸರ್ವಾಧಿಕಾರಿ BJPಯನ್ನು ಸೋಲಿಸಲಿಕ್ಕೆ ರಾಜ್ಯದ 28 ಕ್ಷೇತ್ರಗಳಲ್ಲೂ ಕೂಡ ತಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂಥೇಳಿ ವಿನಂತಿ ಮಾಡಿಕೊಳ್ತೇವೆ. ಅದೇ ರೀತಿ ಭಾರತ ಕಮ್ಯುನಿಸ್ಟ್ ಪಕ್ಷ ಇಡೀ ದೇಶದ ವಿವಿಧ ರಾಜ್ಯಗಳ 36 ಕ್ಷೇತ್ರಗಳಲ್ಲಿ CPI ತನ್ನ ಅಭ್ಯರ್ಥಿಗಳನ್ನು ಇವತ್ತು ಸ್ಪರ್ಧೆಗಿಳಿಸಿದೆ. ಹಾಗೆ ಎಡಪಕ್ಷಗಳು ಕೂಡ ಸುಮಾರು 150ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಇವತ್ತು ಸ್ಪರ್ಧೆ ಮಾಡ್ತಾ ಇದೆ. ಹಾಗೆ ಇವತ್ತು ಆಮ್ ಆದ್ಮಿ, ಕಾಂಗ್ರೆಸ್ ಪಕ್ಷ, ಇತರೆ ರಾಜ್ಯದ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಒಡಗೂಡಿ ಇವತ್ತು ಇಂಡಿಯಾ ಮೈತ್ರಿಕೂಟ ಅಂತಕ್ಕಂಥ ರಚನೆ ಮಾಡ್ಕೊಳ್ಳೋ ಮುಖಾಂತರ ಇವತ್ತು ಸರ್ವಾಧಿಕಾರಿ BJPಗೆ ಸಡ್ಡು ಹೊಡೆದು ನಿಂತಿದೆ. ತಾವಿವತ್ತು ಭಾರತ ದೇಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ನಡಿಬೇಕು ಅಂದರೆ ತಾವೆಲ್ಲರೂ ಕೂಡ ಈ BJPಯನ್ನು ಇವತ್ತು ಸೋಲಿಸಬೇಕಾಗಿದೆ, ಭಾರತವನ್ನು ಉಳಿಸಬೇಕಾಗಿದೆ. ಆ ದಿಕ್ಕಿನಲ್ಲಿ ತಮ್ಮ ಮತವನ್ನು ಇವತ್ತು BJPಗೆ ವಿರುದ್ಧವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ಪ್ರಕಟಣೆ ಮಾಡಿ ತಾವು BJPಯನ್ನು ಸೋಲಿಸಿ ದೇಶವನ್ನು ಉಳಿಸಿ ಅಂಥೇಳಿ ವಿನಂತಿ ಮಾಡ್ತೀನಿ.